ಭಾರತದ ಶ್ರೇಷ್ಠ ವಿಜ್ಞಾನಿಯಾದ ಯಶಸ್ಸಿನ ಕಥೆ ಇದು. ಭಾರತ ರತ್ನ, ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತ ಶಿಕ್ಷಣ ತಜ್ಞ, ಲೇಖಕ, ದಾರ್ಶನಿಕ, ಲೋಕೋಪಕಾರಿ ಹಾಗೂ ಭಾರತದ ಹೆಮ್ಮೆಯ ಶ್ರೇಷ್ಠ ವಿಜ್ಞಾನಿಗಳಲ್ಲಿ ಒಬ್ಬರಾದ apj ಕಲಾಂ ಅವರ ಪ್ರತಿಭೆ ಹಾಗೂ ಸಾಮರ್ಥ್ಯವೇ ಅವರ ಎಂತಹ ಮಹಾನ್ ವಿಜ್ಞಾನಿಯಾಗಿದ್ದರು ಎಂಬುದನ್ನು ತಿಳಿಸುತ್ತದೆ. ಭಾರತದ ಖ್ಯಾತ ವಿಜ್ಞಾನಿಯಾಗಿದ್ದರೂ ಡಾಕ್ಟರ್ ಕಲಾಂ ಅವರ ಅತ್ಯಂತ ಸರಳತೆ ಮತ್ತು ಮಾನವೀಯತೆಗೆ ಹೆಸರಾದ ವ್ಯಕ್ತಿಯಾಗಿದ್ದರು. ಮೇಲಾಗಿ ಅವರ ದಯೆ ಮತ್ತು ಸಹಾನುಭೂತಿಯಂತಹ ಗುಣಗಳು ಡಾಕ್ಟರ್ apj Abdul Kalam ಅವರನ್ನು ನಿಜವಾದ ಸಜ್ಜನರನ್ನಾಗಿ ಮಾಡುತ್ತದೆ. ಡಾಕ್ಟರ್ apj Abdul Kalam ಅವರು ಯಾವಾಗಲೂ ತಮ್ಮ ಜ್ಞಾನ ಮತ್ತು ದಯೆಗೆ ಹೆಸರುವಾಸಿಯಾಗಿದ್ದಾರೆ. ಭಾರತದ 11ನೇ ರಾಷ್ಟ್ರಪತಿಯಾಗಿ 2002ರಿಂದ 2007ರವರೆಗೆ ಸೇವೆ ಸಲ್ಲಿಸಿದ ಏರೋಸ್ಪೇಸ್ ವಿಜ್ಞಾನಿ ಮತ್ತು ಹೆಚ್ಚಾಗಿ ಜನರ ರಾಷ್ಟ್ರಪತಿ ಎಂದು ಪರಿಗಣಿಸಲ್ಪಟ್ಟಿದ್ದಾರೆ. ಇದಕ್ಕೆ ಕಾರಣ ಅವರು ಜನಪರವಾಗಿ ಹೆಚ್ಚಿನ ಕಾರ್ಯಗಳನ್ನು ಮಾಡುತ್ತಿದ್ದರು ಹಾಗೂ ಜನರಿಗೆ ನಿಕಟವಾಗಿದ್ದರು. ವಿಜ್ಞಾನಿಯಾಗಿ ಮತ್ತು ರಾಷ್ಟ್ರಪತಿಯಾಗಿ ದೇಶದ ಅಭಿವೃದ್ಧಿಗೆ ಅಪಾರ ಕೊಡುಗೆ ನೀಡಿದ್ದಾರೆ. ಪ್ರೀತಿಯ ರಾಷ್ಟ್ರಪತಿ ಮತ್ತು ಭಾರತದ ಕ್ಷಿಪಣಿ ಮನುಷ್ಯ ದಿವಂಗತ ಡಾಕ್ಟರ್ apj Abdul Kalam ಅವರ ಪ್ರೇರಕ ಕತೆ ಎಂಥವರಿಗೂ ಸ್ಫೂರ್ತಿದಾಯಕ ಎಂದೆನಿಸಿದೆ. ಭಾರತದ ಕ್ಷಿಪಣಿ ಮನುಷ್ಯ ಡಾಕ್ಟರ್ apj Abdul Kalam ಭಾರತೀಯ ವಿಜ್ಞಾನಿ ಎಂದೇ ಜನಮಾನಸದಲ್ಲಿ ಗುರುತಿಸಲಾದ ಭಾರತದ ಮಾಜಿ ರಾಷ್ಟ್ರಪತಿ ಅವುಲ್ ಫಕೀರ್ ಜೈನುಲಾಬ್ದೀನ್ ಅಬ್ದುಲ್ ಕಲಾಂ ಅವರು ಅಕ್ಟೋಬರ್ 15, 1931ರಂದು ತಮಿಳುನಾಡಿನ ರಾಮೇಶ್ವರಂನಲ್ಲಿ ತಮಿಳು ಮುಸ್ಲಿಂ ಕುಟುಂಬದಲ್ಲಿ ಜನಿಸಿದರು. ಕಲಾಂ ಅವರು ಅತ್ಯಂತ ಸರಳವಾದ ಕುಟುಂಬದ ಹಿನ್ನೆಲೆಯಿಂದ ಬಂದವರು. ಅವರ ತಂದೆ ದೋಣಿ ನಿರ್ಮಾಣ ವ್ಯಾಪಾರದ ಮಾಲೀಕರಾಗಿದ್ದರು ಮತ್ತು ಅವರ ತಾಯಿ ಗೃಹಿಣಿಯಾಗಿದ್ದರು. ತಂದೆಯ ದೋಣಿ ನಿರ್ಮಾಣದ ವ್ಯವಹಾರವು ಡಾಕ್ಟರ್ ಕಲಾಂ ಅವರಿಗೆ ಲೋಹ ಮತ್ತು ಮರದ ಮೇಲೆ ಹೆಚ್ಚಿನ ಆಸಕ್ತಿಯನ್ನುಂಟು ಮಾಡಿತು. ಆದ್ದರಿಂದಲೇ ಡಾಕ್ಟರ್ ಕಲಾಂ ಅವರಿಗೆ ಇಂಜಿನಿಯರಿಂಗ್ನಲ್ಲಿ ಆಸಕ್ತಿ ಮೂಡಿತು. ಇದು ಅವರನ್ನು ವೃತ್ತಿಪರವಾಗಿ ವಾಯು ಪ್ರದೇಶ ಮತ್ತು ರಾಕೆಟ್ಗಳ ಆಸಕ್ತಿದಾಯಕ ಕ್ಷೇತ್ರವನ್ನು ಅಧ್ಯಯನ ಮಾಡಲು ಮತ್ತು ಭಾರತೀಯ ಅಂತರಿಕ್ಷಯಾನ ವಿಜ್ಞಾನಿಯಾಗಿ ಕೆಲಸ ಮಾಡಲು ಪ್ರೇರೇಪಿಸಿತು. ಕುಟುಂಬ ಪೋಷಿಸಲು ನ್ಯೂಸ್ ಪೇಪರ್ ಮಾರಾಟ. ಬಾಲ್ಯದಲ್ಲಿ ಕಲಾಂ ಅವರು ಅತ್ಯಂತ ಕಷ್ಟಕರವಾದ ಜೀವನ ನಡೆಸಿದರು. ಬಂಗಾಳ ಕೊಲ್ಲಿಯಲ್ಲಿ ಸಂಭವಿಸಿದ ಚಂಡಮಾರುತದ ಹೊಡೆತಕ್ಕೆ ಅವರ ತಂದೆಯ ದೋಣಿಗಳೆಲ್ಲವೂ ಕೊಚ್ಚಿ ಹೋಗಿ ನಷ್ಟವನ್ನೆದುರಿಸಬೇಕಾಯಿತು. ತಂದೆಯೊಂದಿಗೆ ಕುಟುಂಬವನ್ನು ಪೋಷಿಸಲು ನೆರವಾದ ಕಲಾಂ ಶಾಲೆಗೆ ಹೋಗುವ ಮುನ್ನ ಸುದ್ದಿಪತ್ರಿಕೆಗಳನ್ನು ಮಾರಾಟ ಮಾಡಲಾರಂಭಿಸಿದರು. ಎಳವೆಯಲ್ಲಿಯೇ ಸಮಸ್ಯೆಗಳನ್ನು ಹೇಗೆ ಪರಿಹರಿಸುವುದು ಎಂಬುದನ್ನು ಕಲಿತುಕೊಂಡಿದ್ದ ಕಲಾಂ ಕಷ್ಟಗಳನ್ನು ತಮ್ಮ ಅಭಿವೃದ್ಧಿಗೆ ಮಾರಕವಾದಂತೆ ನೋಡಿಕೊಂಡಿದ್ದರು. ಅಬ್ದುಲ್ ಕಲಾಂ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್.
1955ರಲ್ಲಿ ಮದ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಅಧ್ಯಯನಕ್ಕಾಗಿ ಅವರಿಗೆ ದೊರೆತ ವಿಜ್ಞಾನಿ ವೇತನವು ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಿತು. ಕಲಾಂ ಜೀವನದಲ್ಲಿ ಕಲಿತ ಪಾಠ. ಕಲಾಂ ಕೈಗೆತ್ತಿಕೊಂಡಿದ್ದ ಪ್ರಾಜೆಕ್ಟ್ ಅವರ ಡೀನ್ಗೆ ಅಷ್ಟೊಂದು ಇಷ್ಟವಾಗಿರಲಿಲ್ಲ. ಅಂತೆಯೇ ಕಲಾಂ ಕೆಲಸದ ಪ್ರಗತಿಯ ಕುರಿತು ಅವರು ಕೋಪ ವ್ಯಕ್ತಪಡಿಸಿದ್ದರು. ಅಂತಿಮವಾಗಿ ಮುಂದಿನ 3 ದಿನಗಳಲ್ಲಿ ಯೋಜನೆಯನ್ನು ಪೂರ್ಣಗೊಳಿಸದಿದ್ದರೆ ಅವರ ವಿದ್ಯಾರ್ಥಿ ವೇತನವನ್ನು ಹಿಂಪಡೆಯಲಾಗುವುದು ಎಂದು ತಿಳಿಸಿದರು. ಸ್ಕಾಲರ್ಶಿಪ್ ಅನ್ನು ಹಿಂತೆಗೆದುಕೊಂಡಲ್ಲಿ ಮುಂದಿನ ಭವಿಷ್ಯಕ್ಕೆ ಅಡ್ಡಿಯುಂಟಾಗುವುದು ಖಂಡಿತ ಎಂಬುದನ್ನು ಮನಗಂಡ ಕಲಾಂ ಅತ್ಯಂತ ಬಿಗಿಯಾದ ಗಡುವಿನಲ್ಲೇ ಪ್ರಾಜೆಕ್ಟ್ ಪೂರ್ಣಗೊಳಿಸಿ ಡೀನ್ ಅನ್ನು ಮೆಚ್ಚಿಸುವಲ್ಲಿ ಸಫಲರಾದರು. ಏರ್ಫೋರ್ಸ್ ಪೈಲಟ್ ಆಗುವ ಕನಸು. APJ Abdul Kalam ಅವರ ವಾಯುಪಡೆಯ ಪೈಲಟ್ ಆಗುವ ಕನಸು ಸ್ವಲ್ಪದರಲ್ಲಿಯೇ ಕೈತಪ್ಪಿತು. ಅಂದಿನಿಂದ ಕಲಾಂ ವೈಫಲ್ಯವನ್ನು ಸವಾಲಾಗಿ ಸ್ವೀಕರಿಸಲು ಕಲಿತುಕೊಂಡರು ಹಾಗೂ ವಿಧಿ ಹಾಗೂ ಸರ್ವಶಕ್ತನ ಯೋಜನೆಯಲ್ಲಿ ನಂಬಿಕೆಯನ್ನಿರಿಸಿಕೊಂಡಿದ್ದರು. ರಕ್ಷಣಾ ಸಚಿವಾಲಯಕ್ಕೆ ಸೇರ್ಪಡೆಗೊಂಡ ಕಲಾಂ ಜುಲೈ 1992ರಿಂದ ಡಿಸೆಂಬರ್ 1999ರವರೆಗೆ ರಕ್ಷಣಾ ಸಚಿವರ ವೈಜ್ಞಾನಿಕ ಸಲಹೆಗಾರ ಮತ್ತು DRDO ಕಾರ್ಯದರ್ಶಿಯಾಗಿದ್ದರು. ಇದೇ ಡಾಕ್ಟರ್ APJ Abdul Kalam ಅವರು ಭಾರತದ ಮಿಸೈಲ್ ಮ್ಯಾನ್ ಎಂಬ ಹೆಗ್ಗಳಿಕೆಗೆ ಒಂದು ವರ್ಷದ ನಂತರ 1980ರಲ್ಲಿ ಅವರು ಯಶಸ್ವಿಯಾಗಿ SLV-3 ಅನ್ನು ಮರು ಉಡಾವಣೆ ಮಾಡಿದರು. ಅದರ ನಂತರ ಅವರು ವಿವಿಧ ಕ್ಷಿಪಣಿಗಳನ್ನು ಉಡಾಯಿಸಿದರು ಮತ್ತು ಭಾರತದ ಕ್ಷಿಪಣಿ ಮನುಷ್ಯ ಎಂಬ ಹೆಸರಿಗೆ ಭಾಜನರಾದರು. ಅವರ ಪ್ರತಿಭೆ ಮತ್ತು ಕಠಿಣ ಪರಿಶ್ರಮವು ಅಂತಿಮವಾಗಿ ವಿಕ್ರಮ್ ಸಾರಾಭಾಯ್ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಲು ಅವರಿಗೆ ಪ್ರೇರಕವಾಯಿತು. DRDO ನಂತರ ಅವರನ್ನು ವರ್ಗಾಯಿಸಲಾಯಿತು. ಅಲ್ಲಿ ಅವರು ಭಾರತದ ಮೊದಲ ಉಪಗ್ರಹ ಉಡಾವಣಾ ವಾಹನದ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿದ್ದರು ಮತ್ತು ರೋಹಿಣಿ ಉಪಗ್ರಹವನ್ನು ಭೂಮಿಯ ಸಮೀಪ ಕಕ್ಷೆಗೆ ನಿಯೋಜಿಸುವಲ್ಲಿ ಯಶಸ್ವಿಯಾದರು. ಅವರ ಸಾಧನೆಗಳ ನಂತರ ಅವರು ಭಾರತದ ಉನ್ನತ ಮಟ್ಟದ ಕ್ಷಿಪಣಿ ಕಾರ್ಯಕ್ರಮದ ಮುಖ್ಯಸ್ಥರಾದರು. ಡಾಕ್ಟರ್ ಅಬ್ದುಲ್ ಕಲಾಂ ಅವರ ನೈಸರ್ಗಿಕ ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯ, ಆಳವಾದ ವೈಜ್ಞಾನಿಕ ತಿಳುವಳಿಕೆ ಮತ್ತು ನಾವೀನ್ಯತೆಯ ಚಾತುರ್ಯ ಅವರನ್ನು ಯೋಜನೆಯ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುವ ಸಾಮರ್ಥ್ಯವನ್ನು ತಂದುಕೊಟ್ಟಿತು. ಭಾರತದ ಪರಮಾಣು ಯೋಜನೆಯಲ್ಲಿ ಅಬ್ದುಲ್ ಕಲಾಂ ಅವರ ಪಾತ್ರ. ಮೇ 18, 1974ರಂದು ರಾಜಸ್ಥಾನದ ಪೋಖ್ರಾನ್ನಲ್ಲಿ ಭಾರತದ ಮೊದಲ ಪರಮಾಣು ಪರೀಕ್ಷೆಯನ್ನು ನಡೆಸಿ ನಂತರ 1998ರವರೆಗೂ ಯಾವುದೇ ಪರಮಾಣು ಪರೀಕ್ಷೆಗಳು ನಡೆದಿಲ್ಲ. ಅಬ್ದುಲ್ ಕಲಾಂ ಆಗಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ರಕ್ಷಣಾ ಸಚಿವ ಅವರ ವೈಜ್ಞಾನಿಕ ಸಲಹೆಗಾರರಾಗಿದ್ದರು. ದೇಶವು ತನ್ನ ಪರಮಾಣು ಸ್ಥಾನವನ್ನು ಭಾರೀ ಅಬ್ಬರದಿಂದ ಘೋಷಿಸುವ ಸಮಯ ಎಂದು ನಿರ್ಧರಿಸಿತು.
ಪೋಖ್ರಾನ್ 2 ಪರಮಾಣು ಪರೀಕ್ಷೆಗಳಲ್ಲಿ ಡಾಕ್ಟರ್ APJ Abdul Kalam ಅವರು ರಾಜಗೋಪಾಲ ಚಿದಂಬರಂ ಅವರೊಂದಿಗೆ ಮುಖ್ಯ ಯೋಜನಾ ಸಂಯೋಜಕರಾಗಿ ಸೇವೆ ಸಲ್ಲಿಸಿದರು ಮತ್ತು ಇದು ಭಾರತದ ಪರಮಾಣು ಶಸ್ತ್ರಾಸ್ತ್ರಗಳ ಅಭಿವೃದ್ಧಿಯಲ್ಲಿ ನಿರ್ಣಾಯಕ ಕ್ಷಣವಾಗಿದ್ದು, APJ Abdul Kalam ಅವರ ಕಾರ್ಯವನ್ನು ಎಲ್ಲರೂ ಮೆಚ್ಚಿ ಚಪ್ಪಾಳೆಯ ಸುರಿಮಳೆಗೈದರು. APJ Abdul Kalam ಜನರ ರಾಷ್ಟ್ರಪತಿ. 2002ರಲ್ಲಿ ಡಾಕ್ಟರ್ APJ Abdul Kalam ಅವರು ಭಾರತದ ರಾಷ್ಟ್ರಪತಿಯಾದರು. ಈ ಹುದ್ದೆಗೇರಿದ್ದು ಅಲಂಕಾರಿಕ ಪದವಿಗಳು ಅಥವಾ ಸುಪ್ರಸಿದ್ಧ ರಾಜಕೀಯ ವೃತ್ತಿ ಜೀವನದಿಂದಲ್ಲ, ಬದಲಿಗೆ ಕಠಿಣ ಪರಿಶ್ರಮ ಮತ್ತು ಏನಾದರೂ ಆಗಬೇಕೆಂಬ ಬಯಕೆಯಿಂದ. ಇದು ಅವರ ವೈಜ್ಞಾನಿಕ ಸಾಧನೆಗಳು ಮಾತ್ರವಲ್ಲದೆ ಅವರ ಸರಳತೆ ಮತ್ತು ಆತ್ಮೀಯ ನಗು ಮಾಧ್ಯಮಗಳು ಅವರನ್ನು ಜನರ ಅಧ್ಯಕ್ಷ ಎಂದು ಕರೆಯುವಂತೆ ಮಾಡಿತು. ಜ್ಞಾನದ ಮೇಲಿದ್ದ ಪ್ರೀತಿ ಹಾಗೂ ಇನ್ನು ಕಲಿಕೆ ಎಂಬ ಅವರ ತುಡಿತದಿಂದ ತಮ್ಮ ಅಧಿಕಾರಾವಧಿ ಮುಗಿದ ನಂತರ ವಿವಿಧ ಹೆಸರಾಂತ ವಿಶ್ವವಿದ್ಯಾಲಯಗಳಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಪಾತ್ರಗಳನ್ನು ವಹಿಸುವಂತೆ ಮಾಡಿತು. ಜುಲೈ 27, 2015ರಂದು ಡಾಕ್ಟರ್ APJ Abdul Kalam ಅವರು ಉಪನ್ಯಾಸ ನೀಡಲು ಶಿಲ್ಲಾಂಗ್ಗೆ ಪ್ರಯಾಣಿಸಿದರು. ಆದರೆ ಕೇವಲ 5 ನಿಮಿಷಗಳಲ್ಲಿ ಕಲಾಂ ಕುಸಿದು ಬಿದ್ದರು. ಕೂಡಲೇ ಆಸ್ಪತ್ರೆಗೆ ಕರೆದೊಯ್ದರು. ಅಲ್ಲಿಗೆ ತಲುಪುವ ವೇಳೆಗೆ ಸ್ತಂಭನದಿಂದ ಕಲಾಂ ಇಹಲೋಕದ ಪ್ರಯಾಣ ಮುಗಿಸಿದರು. APJ Abdul Kalam ಅವರು ಪಡೆದ ಪ್ರಶಸ್ತಿಗಳ ಪಟ್ಟಿ: 1981 ಪದ್ಮಭೂಷಣ, 1990 ಪದ್ಮವಿಭೂಷಣ, ಅದೇ ರೀತಿ 1997 ಭಾರತ ರತ್ನ, 1997 ರಾಷ್ಟ್ರೀಯ ಏಕೀಕರಣಕ್ಕಾಗಿ ಇಂದಿರಾ ಗಾಂಧಿ ಪ್ರಶಸ್ತಿಯನ್ನು ಪಡೆದುಕೊಂಡರು. ಅದೇ ಥರ 1998 ವೀರ ಸಾವರ್ಕರ್ ಪ್ರಶಸ್ತಿ, 2000ರಲ್ಲಿ ರಾಮಾನುಜನ್ ಪ್ರಶಸ್ತಿ. ಪತ್ರಿಕೆಗಳನ್ನು ಮಾರಾಟ ಮಾಡುವುದರಿಂದ ತಮ್ಮ ಬಾಲ್ಯವನ್ನು ಕಳೆದ ಕಲಾಂ ಎಳವೆಯಲ್ಲಿಯೇ ಜವಾಬ್ದಾರಿ ಏನೆಂಬುದನ್ನು ಅರಿತುಕೊಂಡಿದ್ದರು. ನಂತರ ದೇಶದ ರಾಷ್ಟ್ರಪತಿಯಾಗಿ ಭಾರತದ ಚುಕ್ಕಾಣಿ ಹಿಡಿದರು. ಡಾಕ್ಟರ್ APJ Abdul Kalam ಅವರು ಸುದೀರ್ಘ ಪ್ರಯಾಣವನ್ನು ಕೈಗೊಂಡರು. ಅಂತಿಮವಾಗಿ ತಮ್ಮ ಗಮ್ಯಸ್ಥಾನವನ್ನು ತಲುಪಿದರು. ಅವರು ಎಂದಿಗೂ ತಮ್ಮ ಚೈತನ್ಯವನ್ನು ಕುಗ್ಗಲು ಬಿಡಲಿಲ್ಲ. ಸೀಮೆ ಎಣ್ಣೆ ಬೆಳಕಿನಲ್ಲಿ ಓದಿ ಜೀವನದಲ್ಲಿ ಮಹತ್ತರ ಗುರಿಯನ್ನು ಕಂಡಿದ್ದ ಕಲಾಂ ತಮ್ಮ ಕನಸನ್ನು ನನಸು ಮಾಡುವವರೆಗೆ ವಿಶ್ರಾಂತಿ ಪಡೆಯಲಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.